Hi, welcome back to my channel. ತುಂಬ ದಿನ ಆಗಿತ್ತು ವಿಡಿಯೋಸ್ ಹಾಕಿ, ಸಾರಿ, ಫಸ್ಟೇ ಹೇಳ್ತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಸೊ ತುಂಬ ಜನ ವಿಡಿಯೋಸ್ ಹಾಕಿ ಅಂತ ಕೇಳ್ತಾ ಇದ್ರಿ, ನಾನು ಹಾಕ್ತಾ ಇರಲಿಲ್ಲ, ಅದಕ್ಕೂ sorry. So finally back to videos ಅಂತಲೇ ಹೇಳ್ಬೋದು. ಸೊ ಎಲ್ಲರಿಗೂ ಗೊತ್ತಿರೋ ಹಾಗೆ ನನ್ನ ದಿನ ಶುರು ಆಗೋದು ಬೆಳಗ್ಗೆ ಎದ್ದು ಬಿಸಿನೀರು ಕುಡಿದು, ಜೊತೆಗೆ ಲೆಮನ್. ಆ್ಯಕ್ಚುಲಿ ಒನ್ ಮಂತಿಂದ ನಾನು ಯಾವುದೇ ಥರ ಜರ್ನಿಯಲ್ಲಿ ಇರಲಿಲ್ಲ. ಬೆಳಗ್ಗೆ ಎದ್ದು ಬಿಸಿನೀರು ಯಾವಾಗಲೂ ಕುಡಿತಾ ಇದ್ದೆ. Timings eight thirty nine o'clock ಈ ಥರ ಎದ್ದೇಳ್ತಾ ಇದ್ದೆ. ಬಟ್ ಈ ಟೂ ಡೇಸಿಂದ ಎದ್ದೇಳಬೇಕಲ್ಲ, ಅಭ್ಯಾಸ ಮಾಡ್ಕೊಬೇಕು ಅಂತ ಎದ್ದೇಳ್ತಾ ಇದ್ದೀನಿ. ಸೊ ನಾವು ವಾಕಿಂಗ್ ಹೋಗೋಕ್ಕೆ ರೆಡಿ ಆಗಿದ್ದೀವಿ. ಆಲ್ಮೋಸ್ಟ್ ಒನ್ ಮಂತ್ ಆಗಿತ್ತು ನಾನು ವಾಕ್ ಸ್ಟಾಪ್ ಮಾಡಿ. ವಾಕ್ ಅಂತೂ ಹೋಗ್ತಾ ಇರಲ್ಲ, ಅದಕ್ಕೆ ಸರಿ ಊದ್ಕೊಂಡಿದ್ದೀನಿ. ಆ್ಯಂಡ್ ಡಯಟಲ್ಲಿ ಕೂಡ ಇರ್ತಾ ಇರಲಿಲ್ಲ. ಹಾಗೇ ಬೆಳಗ್ಗೆ ಎದ್ದು ಬೇಗ ಮ ಹೊರಗಡೆ ಕ್ಲೀನ್ ಮಾಡಿ ರಂಗೋಲಿ ಬಿಟ್ಟು ನಂತರ ನೀರು ಕುಡಿದು ಹೊರಡೋದು ನಾನು ಯಾವಾಗ್ಲೂ. ಸೊ ಈ ಟೈಮಲ್ಲಿ ಯಾರೂ ಇಲ್ಲ, ಕತ್ತಲೆ ಇದೆ. ಒಂದು ವೆಹಿಕಲ್ ಬರ್ತಾಯಿತ್ತು, ಲೈಕ್ ಹಾಲು ಕರಿಯೋಕೆ ಹೋಗೋರು ಹೋಗ್ತಾ ಇದ್ದಾರೆ. ಹೀಗಿರುತ್ತೆ ಎದ್ದಾಗ ಯಾವಾಗಲೂ. ಇವಾಗ ತ್ರೀ ಡೇಸಿಂದ ಏನು ಎದ್ದೇಳ್ತಾ ಇದ್ದೀನಿ, ಲೈಕ್ ಈ ಥರ ಇರುತ್ತೆ, ಫುಲ್ ಕತ್ಲಿರುತ್ತೆ. ಅರೌಂಡ್ ಅವ್ರು ಆರು ಗಂಟೆ ಆಗಿದೆ. ಆರು ಗಂಟೆ ಆದರೂ ಒಬ್ಬರೂ ಇಲ್ಲ, ಎದ್ದಿಲ್ಲ. ಆವಾಗ ಎದ್ದೇಳ್ತಾ ಇರ್ತಾರೆ. ನಮ್ಮಮ್ಮ ಅಂತೂ ಈ ವಿಡಿಯೋ ನೋಡಿ ಖಂಡಿತ ಬೈತಾರೆ, ಅಷ್ಟು ಕತ್ಲಲ್ಲಿ ವಾಕ್ ಹೋಗ್ಬೇಕಾ, ಯಾಕೆ ಹೋಗ್ತೀಯಾ, ಬೆಳಗ್ಗೆ ಇನ್ನೂ ಸ್ವಲ್ಪ ಲೇಟಾಗಿ ಎದ್ದು ಹೋಗೋಕ್ಕಾಗಲ್ವಾ ಅಂತ. ಬಟ್ ಏನು ಮಾಡೋದು, ಆಲ್ರೆಡಿ ಆರು ಗಂಟೆ ಆಗಿರುತ್ತೆ, ಹಾಗಾಗಿ ಹೋಗ್ತೀನಿ ನಾನು. ನಾನು ವಾಕ್ ಮಾಡ್ತಾ ಇದ್ದೀನಿ, ಇವರೆಲ್ಲ ಹೋಗ್ತಾರೆ ದೇವಸ್ಥಾನಕ್ಕೆ. ಧನುರ್ಮಾಸ ಅಲ್ಲ, ಬೆಳಗ್ಗೆ ಬೆಳಗ್ಗೆನೇ ಪೂಜೆ ಮಾಡೋಕ್ಕೆ ಹೋಗ್ತಾರೆ. ಸೊ ಎಲ್ಲರ ಮನೆ ಮುಂದೆ ಹೊಸ ವರ್ಷದ ವಿಶಸ್ ಬರ್ತಿದ್ದಾರೆ. ನಾನಂತೂ ಪುಟ್ಟದಾಗ ರಂಗೋಲಿ ಹಾಕಿ ಹೊರಟಿದ್ದೀನಿ ಅಷ್ಟೇ. ಇದು ಅರೌಂಡ್ ಸಿಕ್ಸ್ ಟೆನ್ನಲ್ಲಿ ಸಿಕ್ಸ್ ಟ್ವೆಂಟಿಯಲ್ಲ ನಾವು ತೆಗೆದಿರೋ ವೀಡಿಯೋ, ಇನ್ನೂ ಕತ್ಲಾಗೆ ಇತ್ತು. ತುಂಬ ದಿನ ಆದಮೇಲೆ ವಾಕ್ ಮಾಡ್ತಾ ಇದ್ದೀನಲ್ಲ, ಏನೋ ಒಂಥರ ಖುಷಿ ನನಗೇನೆ. ಬ್ಯಾಕ್ ಟು ನನ್ನ ಲೈಫ್ ಸ್ಟೈಲ್ಗೆ ಬಂದುಬಿಟ್ಟಿದ್ದೀನಲ್ಲ, ಗ್ರೇಟ್ ಅಂತ ಅಂದ್ಕೊಳ್ತಾ ಇದ್ದೆ. ಸೊ ಯಾಕೆ ಇಷ್ಟು ದಿನ ವೀಡಿಯೋಸ್ ಮಾಡ್ತಾ ಇರಲಿಲ್ಲ ಅಂದರೆ, ನಾನು ಏನು ಚಾನೆಲ್ ಶುರು ಮಾಡಿದೆ, ಅದಾದ ನಂತರ ಫ್ಯಾಮಿಲಿ ಒಂದು ಡೆತ್ ಆಯಿತು. ಸೊ ಅಲ್ಲಿಗೆ ಹೋಗಿ ಬಂದೆ. ಅಲ್ಲಿ ಹೋಗಿ ಬಂದಮೇಲೆ ನನಗೆ ವೀಡಿಯೋಸ್ ಮಾಡೋಕ್ಕೆ ಮನಸ್ಸಾಗಿರಲಿಲ್ಲ. ಸೊ ಹಾಗಾಗಿ ವೀಡಿಯೋಸ್ ಮಾಡೋದೇ ಬಿಟ್ಟೆ, ಈವನ್ ಚಾಲೆಂಜ್ ಕೂಡ ಕೈ ಬಿಟ್ಟೆ. Because ಅದು ಸಾವಾದಮೇಲೆ ಮತ್ತೆ ಕಾರ್ಯಕ್ಕೆ ಹೋದ್ವಿ, ಕಾರ್ಯ ಆದಮೇಲೆ ಮತ್ತೆ ಅಲ್ಲಿ ಅಲ್ಲೇ ನಾಲ್ಕು ದಿನ ಇದ್ವಿ, ಮತ್ತೆ ಬಂದು ಫಿಫ್ಟೀನ್ ಡೇಸ್ಗೆ ಮತ್ತೆ ತಿಂಗಳು ಪೂಜೆ, ಲೈಕ್ ಈ ಥರ ಫೋರ್ ಫೋರ್ ಡೇಸ್ ಅಲ್ಲಿ ಇಲ್ಲಿ ಹಂಗಾಗ್ತಾಯಿತ್ತು. ಹಾಗೇ ಅಮ್ಮನ ಮನೆಗೆ ಒಂದು ಸಲ ಹೋಗಿ ಬಂದೆ. ಟ್ರಾವೆಲಿಂಗ್ ತುಂಬ ಆಗೋಯ್ತು ಈ ಲಾಸ್ಟ್ ಮಂತ್ ಅಂತಲೂ. ಅದೇ ರೀಸನ್ಗೆ ವೀಡಿಯೋಸ್ ಮಾಡೋದು ಬಿಟ್ಟಿದ್ದು.
ಕೈ ಕುಳು ಅನ್ನತ್ತೆ ಅಂತ ಕೈ ಕುಳು ಕುಳು ಅನ್ಲೇಬೇಕು ತಾನೆ?
ಹ್ಞೂ. ಬೇಡ.
ಯಾಕೆ?
ಕುಳ್ಕುಳು ಅಂದ್ರೆ ನನಗೆ ಚಳಿ.
ಹಾಂ. ಚಳಿ ಆಗುತ್ತೆ ನಂಗೆ ಅನ್ನಲ್ವಾ?
ಆಯ್ತಾ?
ಆಗಿಲ್ಲ.
ಆಯ್ತಾ?
ಹೌದಾ? ಸರಿ.
ನಾನು ವಾಕ್ ಮುಗಿಸ್ ಬರೋ ಅಷ್ಟರಲ್ಲಿ ಬಾಂಧವ್ಯ ಎದ್ದಿರ್ತಾಳೆ. ಸೊ ಹಾಗಾಗಿ ಅವಳ ಜೊತೆ ಐದು ನಿಮಿಷ ಮಾತಾಡಿಕೊಂಡು ನಂತರ ನಾನು ವೇ ಪ್ರೋಟೀನ್ ತೊಗೊಳ್ತೀನಿ. ಅರೌಂಡ್ ಒಂದು ಸೆವೆನ್ ಸೆವೆನ್ ತರ್ಟಿ ಆ ಥರ ಆ ಟೈಮಲ್ಲಿ ತೊಗೊಳ್ತೀನಿ ನಾನು. ವೇ ಪ್ರೋಟೀನ್ ಏನು ಕೆಟ್ಟದಲ್ಲ. ಡೈಲಿ ನಮ್ಮ ಬಾಡಿಗೆ eighty to ninety gram protein ನನಗೆ ಕೊಡೋಕ್ಕಾಗಲ್ಲ, ನಾನು ಬ್ಯುಸಿ ಲೈಫ್ ಸ್ಟೈಲ್ ಇದ್ದಾಗ ನೀವು ವೇ ಪ್ರೋಟೀನಿಗೆ ಆರಾಮಾಗಿ ಅಡಿಕ್ಟ್ ಆಗಬಹುದು. ನಾನಂತೂ ಅಡಿಕ್ಟ್ ಆಗೋಗ್ಬಿಟ್ಟಿದ್ದೀನಿ ವೇ ಪ್ರೋಟೀನಿಗೆ. ಇದಂತೂ ಇದು ಎರಡನೇ ಡಬ್ಬ, ಫಸ್ಟ್ ಡಬ್ಬ ಖಾಲಿ ಆಯಿತು, ಎರಡನೇ ಡಬ್ಬ ತರಿಸ್ಕೊಂಡಿದ್ದೀನಿ. ಸೊ ಚೆನ್ನಾಗಿ ಏನು ಗೊತ್ತಾ, ವೇ ಪ್ರೋಟೀನಲ್ಲಿ ಒಂದು ಹೇಳಬೇಕು ಅಂತಂದರೆ ವೇ ಪ್ರೋಟೀನ್ ಅದು ತುಂಬ ಚೆನ್ನಾಗಿದೆ ಅನ್ನೋದಕ್ಕೆ ನೀರಿಗೆ ಹಾಕಿ ಒಂದು ಟ್ವೆಂಟಿ ಸೆಕೆಂಡ್ ಶೇಕ್ ಮಾಡಿದ ತಕ್ಷಣ ಅದು ಕರೆಕ್ಟಾಗಿ ಮಿಕ್ಸ್ ಆಯಿತು ಅಂತಂದರೆ ಅದು ಸಖತ್ತಾಗಿದೆ, ಲೈಕ್ ಪ್ಯೂರ್ ಅಂತ ಹೇಳ್ಕೊಬೋದು. ನಂಗೆ ಫ್ಲೇವರ್ ಇಷ್ಟ, ನಾನು ಚಾಕ್ಲೇಟ್ ಫ್ಲೇವರ್ ತೊಗೊಂಡಿದ್ದೀನಿ ಈ ಸಲ. ಲಾಸ್ಟ್ ಟೈಮ್ ಪೀನಟ್ಸ್ ತೊಗೊಂಡಿದ್ದೆ.
ಏನು ನಾನು ಕೇಕ್ ಮಾಡಿಲ್ಲ, ಸುಮ್ಮನೆ ಅಂದೆ ನಿನ್ನ ಹತ್ರ ಮಾಡಿದ್ದೀನಿ ಅಂತ. ನೋಡ್ಬೇಕಾ? ನಿಜ ಅದಾ? ತಿನ್ನಂಗಿಲ್ಲ, ಕಟ್ ಮಾಡಿಬಿಟ್ಟು ತಿನ್ನಬೇಕು. ಆಮೇಲೆ ಕಟ್ ಮಾಡಿ ತಿನ್ನಬೇಕು, ಸ್ನಾನ ಮಾಡಿ.
ಗಟ್ಟಿದೆ.
ಮೇಲೆ ಗಟ್ಟಿನೇ ಇರೋದು,
ಕೆಳಗಡೆ
ಸ್ಮೂತಾಗಿದೆ.
ನೋಟ ಇದೆ.
ಹ್ಞೂ
ಇಲ್ಲಿ ಕಡೆ ಇಲ್ಲಿ.
I love you. ಅಲ್ಲೇ ಇರೋ, ಇನ್ನೊಂದು ಹೇಳಬೇಕು, ಇನ್ನೊಂದು ಹೇಳ್ತೀನಿ.
ಇಲ್ಲ.
ಎಲ್ಲಿ ಕಂದ ಬಾಂಧವ್ಯ? I hate you, I hate you. ನಿಂಗೆ ಅಪ್ಪ ತಾನೇ ಇಷ್ಟ, ನಾನು ಇಷ್ಟ ಇಲ್ಲ ತಾನೇ? ಯಾರಿಷ್ಟ ಯಾರಿಷ್ಟ ಹೇಳು? ನಾನೇ ಇಷ್ಟನಾ? Then I love you. ಗಂಡ ಅಮ್ಮ ಇಷ್ಟನಾ? ಮತ್ತೆ ಅಪ್ಪ ಇಷ್ಟ ಅಂತೀಯಾ ಬಾಕಿ ಟೈಮಲ್ಲೆಲ್ಲ? ಹ್ಞೂ I love you ಮಗಳೇ. ಅಯ್ಯ, ಚಿನ್ನಿ ಸ್ನಾನ ಮಾಡಿಲ್ಲ, ಚಿನ್ನ ಇನ್ನೂ ಸ್ನಾನ ಮಾಡಿಲ್ಲ. ಸ್ನಾನ
ಕಾಳು ಬೇಗ.
ಏನು ಏನು ಫೇವ್ರೇಟ್ ನಿಂದ?
ಏನು?
ಗಿಣ್ಣು ಫೇವ್ರೇಟ್. ಹೇಳ್ಬಿಡೋಣ ಅತ್ಲಾಗೆ ಊರಲ್ಲಿ ಯಾರ ಮನೇಲಾದ್ರೂ ಹಸು ಹಾಕಿದ್ರೆ ಗೀ ಬಾಲ್ ತಂದ್ಕೊಡಿ ನನ್ನ ಮಗಳಿಗೆ, ಗಿಣ್ಣು ಇಷ್ಟ ಅಂತೆ ಅಂತ.
ಅಯ್ಯಪ್ಪ. ಆ
ನಾವೇ ಒಂದು ಹಸು ತರೋಣ, ಆಗ ಗೀ ಸಿಗ್ತಿರುತ್ತೆ ಚಿನ್ನಿ ವರ್ಷಕ್ಕೊಂದ್ಸಲ.
ವಾ ಕೈ ಬೀಳ್ತೀನಿ.
ವೆಯ್ಟ್ ಲಾಸ್ ಆಗ್ಬೇಕಂದ್ರೆ ಏನು ಮಾಡಬೇಕು? ಇಲ್ಲ ನೋಡಿಲ್ಲಿ, ನನಗೆ ಹೇಳು, ವೆಯ್ಟ್ ಲಾಸ್ ಆಗಬೇಕಂದ್ರೆ ಏನಾಗಬೇಕು ಹೇಳ್ತೀಯಲ್ಲ, ಹೇಳು ನನಗೆ. ನೀನು ದಪ್ಪ ಆಗಿದೆಯಾ? I hate you, go. I hate you, go. ಒಂದ love you, I love you ಕಂದ. ನಂಗೆ ಕೇಳಿಸಿಲ್ಲ, ನಂಗೆ ಕೇಳಿಸಿಲ್ಲ, ಇಲ್ಲಿ ಬಂದು ಹೇಳಬೇಕು. ಕೇಳಿಸಿಲ್ಲ, ನಂಗೆ ಕೇಳಿಸಿಲ್ಲ, ಹೇಳಬೇಕು. ಕೋಪ ಬಂತಾ? ಅಯ್ಯೋ ಅಯ್ಯಯ್ಯೋ, ಒಬ್ರು ಕೋಪ ಬಂದ್ಬಿಡ್ತು. ಕೋಳಿ ಮರಿಗೆ ಕೋಪ ಬಂತಲ್ಲ, ಪರವಾಗಿಲ್ಲ. I hate you Mandavya, I hate you. Tuttu, ನಿನ್ನ ಜೊತೆ ಮಾತಾಡಲ್ಲ ನಾನು. ನಾನು ಇವಾಗ ಕಾಫಿ ಮಾಡ್ತೀನಿ, ಕಾಫಿ ಕೊಡಲ್ಲ. ಅಯ್ಯೋ, ಯಾರೋ ಒಬ್ಬರು ಅಳ್ತಾ ಇದ್ದಾರೆ ಹೊಸ ವರ್ಷದ ದಿನ. ಅಯ್ಯೋ ಅಯ್ಯಯ್ಯೋ, ಮೂತಿ ನೋಡಿ, ಮೂತಿ ಕರ್ಗಿ. ಬಾಂಧು, I hate you. ನೀನಂದರೆ ನಂಗೆ ಇಷ್ಟ ಇಲ್ಲ. ನಾನು ಬೇರೆ ಬಾಬು ಕರ್ಕೊಳ್ತೀನಿ, ನಿಂಗೆ ಕೆಲಸ ಕೊಡಬೇಡ. ಆಯ್ತಾ? I hate you. ಏನು ಮಾಡ್ತಾ ಇದ್ದೀರಾ?
ಖಾಲಿ.
ಖಾಲಿ ಆಯ್ತಾ? ಅಯ್ಯೋ,
ನೀತಿ ಕಡೆಯಿಂದ ಬರ್ತಾ ಇರುತ್ತೆ.
ಹೌದಾ?
ಹ್ಞೂ.
ಗಿಡ ಗಿಡ ಹಂಗೆಲ್ಲ ಅಲ್ಲಾಡ್ಸಿದ್ರೆ ಗಿಡ ಹೋಗುತ್ತೆ. ಬೈ ಕಡೆ, ಬೈ ಕಡೆ ಹಾಕೋಣ ಆಮೇಲೆ. ನಮ್ಮ ಮನೆ ರೌಡಿ ಬೇಬಿ ಇದು.
ಕೋಪ ಮಾಡ್ಕೊಂಡು ಸುಮ್ಮನೆ ಹೋಗ್ತಾ ಇರೋದೇನೆ.
ಸೊ ನಾನು ನೀರು ಬಂದಿತ್ತು, ಗಿಡಗಳಿಗೆ ನೀರು ಹಾಕಬೇಕು ಅಂತ ಹಾಕ್ತಾ ಇದ್ದೆ. ಮೇಡಮ್ ಅವ್ರು ಬಂದಿದ್ದಾರೆ ನೋಡಿ, ನಾನು ಹಾಕಿ ಬಂದಿದ್ದೀನಿ ಪೈಪು ನೀರು ಹೋಗಲಿ ಅಂತ. ಇವರು ಮತ್ತೆ ನಾನೇ ಹಾಕ್ತೀನಿ ಅಂತ ಹೋಗಿದ್ದಾಳೆ.
ಸೊ ಫೈನಲಿ ಈ ಕಡೆ ತರಕಾರಿ ಹಾಕಬೇಕು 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 ಅಂತ ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ. ಇಷ್ಟೊಂದು ಖಾಲಿ ಜಾಗ ಇದೆಯಲ್ಲ, ಮಾಡೋಣ ಮಾಡೋಣ ಅಂತ. ಲಾಸ್ಟ್ ಟೈಮ್ ಓಡಿಸ್ದೆ, ಬಟ್ ಮಳೆ ತುಂಬ ಆಯಿತು, ಹಾಗಾಗಿ ಏನೂ ಹಾಕೋಕ್ಕಾಗಲಿಲ್ಲ. ಸೊ ಈ ಟೈಮ್ ಹಾಕೇ ಬಿಡೋಣ ಅಂತ ಹಾಕಿದ್ದೀನಿ. ಸೊಪ್ಪುಗಳೆಲ್ಲ ಹಾಕಿದ್ದೀನಿ ಈ ಸಲ, ತರಕಾರಿ ಕೂಡ ಹಾಕಿದ್ದೀನಿ. ನೋಡೋಣ ಹೇಗೆ ಬರುತ್ತೆ ಅಂತ.
ಹಾಡಾಕ್ಬೇಕು.
ವೆಯ್ಟ್ ಲಾಸ್ ಆಗಬೇಕಾ?
ನಿನ್ನಲ್ಲ ಮ್ಯಾಮ್, ಫೋನಿಗೆ
ಹಾಂ ಹೇಳು ಹೇಳು ಹೇಳು, ಏನು ಹೇಳ್ತೀಯ?
ಬಿಸಿಲು ಅಲ್ವಾ?
ಏ ಬಿಸಿಲಿದ್ರೆ ಏನಾಗುತ್ತೆ?
ಈಗ ಬರ್ಬೇಕು ಅಲ್ಲಿಗೆ.
ನಾನು ಬರಲ್ಲ,
ನಾನು ಬರ್ತೀನಿ ಬಾ.
ನಾನು ಗಿಡಕ್ಕೆ ನೀರು ಹಾಕ್ಬೇಕು.
ಇಲ್ಲಿ ಈ ಕಡೆ ತಿರ್ಗ್ಸು,
ಹಾಂ ತಿರುಗಿಸ್ದೆ,
ಕತ್ತಕ್ ತಿರ್ಸಮ್ಮ.
ಹಾಂ ತಿರ್ಗಿಸ್ದೆ,
ಕಡೆ
ಹಾಂ ಓಕೆ.
ವೇಟ್ ಲಾಸ್ನ ಜೀರಿಗೆ ಹಾಕಿ ಮಿಕ್ಸ್ ಮಾಡಿ ನಿನ್ನನ್ನೆಲ್ಲ ಮಾಡಿ
ಹಾಂ ನನ್ನ ಸರಿ ಆಯ್ತು ಹೇಳು.
ಮಿಕ್ಸ್ ಹಾಕಿ.
ಹಾಂ
ಏ ನೀನ್ ಮಾತಾಡ್ಬಾರ್ದು.
ಓಕೆ, ನಾನು ಮಾತಾಡಲ್ಲ, ಏನು ಬೇಕಾದ್ ಮಾತಾಡೋ ಸತ್ಲಾಗೆ.
ಮೆಟ್ಲ ಜೊತೆಗೆ ನೀರ್ ಹಾಕಿ, ಆಮೇಲೆ ಮೆಟ್ಲಸ್ನ ಜೀರಿಗೆ ಹಾಕಿ, ಆಮೇಲೆ ನೀರ್ ಹಾಕ್ಬೇಕು.
ಒಂದು ಸ್ವಲ್ಪ ಹತ್ರ ಬಾ, ಹತ್ರ ಬಾ, ದೂರ ಇದೆಯಲ್ಲ ಕ್ಯಾಮ್ರಾಗೆ.
ಸಾಕ
ಇನ್ನೊಂಚೂರು. ಹಾಂ ಸಾಕು.
ಮೆಟ್ಲಸ್ನ ಹಾಕಿ ಜೀರಿಗೆಗೆ ಮಿಕ್ಸ್ ಮಿಕ್ಸ್ ಮಾಡಿ ಆಮೇಲೆ ಕುಡಿಬೇಕು ಒಂದು ಲೀಟ್ನ. ಆಮೇಲೆ ಜಾಸ್ತಿ ಜಾಸ್ತಿ ಕುಡಿಬೇಕು, ಸ್ವಲ್ಪ ಕುಡಿಬಾರ್ದು.
ಓಕೆ. ಹಾಂ,
ಓಕೆ ಫೋನರೇ.
ಊಟ ಮಾಡ್ಬೇಕಾ ಮಾಡಬಾರ್ದಾ?
ಏ ನಿನ್ನೆಲ್ಲ ಅನ್ನ
ಅಲ್ಲ, ನಾನು ಡೌಟ್ ಕೇಳ್ತಾ ಇದ್ದೇನೆ, ಊಟ ಮಾಡ್ಬೇಕಾ ಮಾಡಬಾರ್ದಾ?
ಸಂಜೆ ಮಾಡಬೇಕು.
ಬೆಳಗ್ಗೆ?
ಬೆಳಿಗ್ಗೆ ಜ್ವರ ಬರುತ್ತಲ್ಲ, ಅದಕ್ಕೆ ಮಾತ್ರ ನುಂಗ್ಬೇಕು, ಆಮೇಲೆ ನೀರು ಕುಡಿಬೇಕು.
ಹಾಂ, ಹೌದಾ? ಹೌದಾ?
ಹ್ಮ್
ಸಣ್ಣ ಆಗ್ಬೇಕಾದ್ರೆ ಏನ್ ಮಾಡ್ಲಿ? ಸಣ್ಣ ಆಗ್ಬೇಕಾದ್ರೆ ಏನ್ ಮಾಡೋದು?
ಇನ್ನು ಚೆನ್ನಾಗ್ ಹಾಕ್ಬೇಕಲ್ಲ ಮೆಟ್ಲೋಸ್ ಆಟ, ಮೆಟ್ಲೋಸ್ ಚೆನ್ನಾಗ್ ಹಾಕ್ತಿಯಲ್ಲ, ಅದಕ್ಕೆ ಚಾಕ್ಲೇಟ್ ಕೊಡ್ತೀನಿ.
ಚಾಕ್ಲೇಟ್ ಕೊಡಿಸ್ತೀಯಾ ಸಣ್ಣ ಆದ್ರೆ?
ಹ್ಮ್ ಆಮೇಲೆ ನೀರೆಲ್ಲ ತಸ್ತೀನಿ.
ನೀರಲ್ಲಿ ನಡ್ಸ್ತೀಯಾ?
ಹ್ಮ್
ಸರಿ, ನಂಗೆ ಸಣ್ಣ ಆಗ್ಬೇಕು, ಏನ್ ಮಾಡ್ಲಿ?
ಆಮೇಲೆ ಮೆಟ್ಲೋಸ್ ಕುಡಿಬೇಕು.
ಏನ್ ಕುಡಿಯೋದು?
ಜ್ಯೂಸ್ನ ಮೆಟ್ಲೋಸ್ಲಿಗೆ ಹಾಕಿ ಆಮೇಲೆ ಮಿಕ್ಸ್ ಮಾಡಿ
ಹಾ, ಯಾವ ಜ್ಯೂಸ್ ಕೊಡ್ತೀಯಾ?
ಮ್ಯಾಂಗೋ ಜ್ಯೂಸು, ಪೈಪ್ ಜ್ಯೂಸ್ ಕೊಡ್ತೀನಿ.
ಮ್ಯಾಂಗೋ ಪೈಪ್ ಜ್ಯೂಸ್ ಕೊಡ್ತೀಯಾ? ಪೈಪ್ ಜ್ಯೂಸ್ ಕೊಟ್ರೆ ದಪ್ಪ ಆಗ್ತೀವಲ್ಲ.
ಅದನ್ನ ಜಾಸ್ತಿ ಕುಡ್ದೆ ಚೆನ್ನಾಗ್ ಆಗ್ತಾರೆ.
ಹಾ ಹಾ, ಹೌದಾ?
ಆ ನಂತರನೇ ರುಚಿ ನಂತರನೇ ಆಗ್ತಾರೆ.
ನಮ್ಮ ಮನೆ ಊಟ ಮಾಡ್ಬೇಕಲ್ಲ. ಧೃತಿ ನಿಂತರ ಆಗ್ತಾಳ?
ಹ್ಞೂ
ಧೃತಿ ದಪ್ಪ ಇದ್ದಾಳ?
ಇಲ್ಲ, ಫೋಟೋ ನೋಡ್, ಅಪ್ಪ ಫೋನಲ್ಲಿ ಫೋಟೋ ಆಮೇಲೆ ಚಿಕ್ಕ ಆಮೇಲೆ ಹೇಳ್ತಾ ಇದ್ದೆ,
ಮತ್ತೆ ಧೃತಿಯ ಸಣ್ಣ ಆಗ್ಬೇಕು. ನಾನು ಸಣ್ಣ ಆಗ್ಬೇಕು.
ವೇಟ್ ಲಾಸ್ ಜೊತೆಗೆ ಕೂಡ ನೀರ ನೀರು ಕುಡ್ದಿ ಆಮೇಲೆ ಕೆಮ್ಮು ಬರುತ್ತಲ್ಲ, ಮಾಟ ಕುಡ್ದಿ ನೀರು ಕುಡಿಬೇಕು.
ಹಾಂ, ನಾನು ಅನ್ನ ಊಟ ಮಾಡಬೇಕಾ ಬೇಡವಾ? ನನ್ಗೆ ಹೇಳಿಲ್ಲ ನಾ.
ವೇಟ್ ಲಾಸ್ ಜೊತೆಗೆ ಆ ಕಾಲ್ಸಲ್ಲಿ ಬರ್ತೀವಲ್ಲ ಕಡೆಯಿಂದ ಮೈನ್ ರೋಡಿಂದ, ಅದಕ್ಕೆ ನಾವು ಬೆಂಗಳೂರಿಗೆ ಹೋಗೋಣ ಸಂಜೆ. ನೋಡಿ ಕ್ಯಾಪ್.
ನೀನು ಅಯ್ಯಪ್ಪ
ಅಮ್ಮ ಕೆಳಗಡೆ ಹೇಳ್ತೀನಿ, ಆ ಕಡೆ ಹೋಗು.
ಮೇಡಮ್, ನಾನು ಸಣ್ಣ ಆಗ್ಬೇಕು ಹೇಳಿ ಮೇಡಮ್.
ನೀನು ಆ ಕಡೆ ನೀರು ಹಾಕೋಗು.
ನೀರು ಹಾಕಲ್ಲ ನಾನು. ನಾನು ಹಾಳ ನೀರು ಹಾಕೋಕ್ಕೆ? ನಿಮ್ಮ ಹತ್ರ ನೀವು ಹಾಕಿ. ಅಪ್ಪ,
ಹೋಗ ಕಡೆ. ವೇಟ್ ಲಾಸ್ನ ಹಾಕಿ ಹಾಕನ ಯೋನು ಪೀನ ಕೇಳ ಯಾವ
ನೀನು ಹೇಳೋದು ಕೇಳ್ಕೊಬಿಟ್ಟು ಯಾರು ಫಾಲೋ ಮಾಡ್ಬಿಟ್ರೆ ಒಂದಿನಕ್ಕೆ ಮೇಲೆ ಹೋಗ್ಬಿಡ್ತಾರೆ.
ನಿನ್ನಮ್ಮ. ಅಯ್ಯೋ, ಕೆಳಗಡೆ ಸಣ್ಣ.
ನೆಕ್ಸ್ಟ್ ಫ್ಯೂಚರ್ ಡಯಟಿಷಿಯನ್ ರೆಡಿ ಆಗ್ತಾ ಇದ್ದಾರೆ. ವೆಯ್ಟ್ ಲಾಸ್ ವೆಯ್ಟ್ ಲಾಸ್ ನನಗಂತೂ ಗೊತ್ತಿಲ್ಲ ಯಾವಾಗ ಇದೆಲ್ಲ ನೋಡ್ಕೊತಾಳೆ. ಆ್ಯಂಡ್ ಅವಳಿಗೆ ಟೆನ್ ರುಪೀಸ್ ಮಾಜಾದು ಜ್ಯೂಸ್ ಇದೆಯಲ್ಲ, ಪೈಪ್ ಹಾಕೋದು, ಪೈಪ್ ಹಾಕ್ಕೊಡೋದು, ಆ ಸಖತ್ ಇಷ್ಟ ಹೊರಗಡೆ ಹೋದಾಗ. ಅದನ್ನು ಕುಡಿದ್ರೆ ದಪ್ಪ ಸಣ್ಣ ಹಾಕ್ತಾರೆ ಅಂತೆಲ್ಲ ಹೇಳ್ತಾ ಇದ್ದಾಳೆ. ಈ ಮೈಂಡ್ ಹೆಂಗೆ ಓಡುತ್ತೆ ಅನ್ನೋದೇ ಗೊತ್ತಾಗಲ್ಲ ಮಕ್ಕಳದು. ತಿಂಡಿ ಆಯಿತು, ಜೋಳದ ರೊಟ್ಟಿ ಎಣ್ಣೆಗಾಯಿ ಜೊತೆಗೆ ಎಗ್ ತೊಗೊಂಡಿದ್ದೆ. ನಂತರ ಫ್ರೂಟ್ಸ್ ಟೈಮ್ ಆಯಿತು, ಫ್ರೂಟ್ಸ್ ಕೂಡ ತೊಗೊಂಡಿದ್ದೀನಿ. ನಂತರ ಒಂದು ಲೋಟ ಮಜ್ಜಿಗೆ ತೊಗೊಂಡೆ, ಮಜ್ಜಿಗೆ ಕುಡಿಬೇಕು ಅನ್ನಿಸ್ತಾ ಇತ್ತು, ಹಾಗಾಗಿ ಮಜ್ಜಿಗೆ ಮಾಡ್ಕೊಂಡು ಕುಡಿದೆ, ಮಸಾಲ ಮಜ್ಜಿಗೆ. ಮಧ್ಯಾಹ್ನ ಊಟಕ್ಕೆ ಮೆಂತ್ಯ ಸೊಪ್ಪಿತ್ತು, ಸೊ ಮೆಂತ್ಯ ಸೊಪ್ಪಿಂದು ಪಪ್ಪು ಮಾಡೋಣ ಅಂತ ಮಾಡ್ತಾಯಿದ್ದೆ. ಸಿಂಪಲಾಗಿ ಮಾಡ್ತೀನಿ ನಾನು ಯಾವಾಗಲೂ, ನಾನು ಜಾಸ್ತಿ ಮಸಾಲೆ ಗಿಸಾಲೆ ಏನು ಹಾಕೋಕ್ಕಾಗಲ್ಲ ಸಾಂಬಾರಿಗೆ. ಸೊ ಆಯಿಲ್ ಹಾಕ್ದೆ, ಸ್ವಲ್ಪ ಜೀರಿಗೆ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ ಜೊತೆಗೆ ಸ್ವಲ್ಪ ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಫ್ರೈ ಆಗೋ ತನಕ ಫ್ರೈ ಮಾಡಿ ನಂತರ ಈರುಳ್ಳಿ, ಟೊಮೆಟೊ ಹಾಕಿ ಫ್ರೈ ಮಾಡಿ, ಆಮೇಲೆ ನುಗ್ಗೆ ಸೊಪ್ಪು ಬಿಡಿಸಿ ತೊಳೆದಿಟ್ಟು ಕಟ್ ಮಾಡಿರುವಂಥದ್ದನ್ನ ಹಾಕ್ಕೊಳ್ಳಿ. ನಿಮ್ಗೆ ಎಷ್ಟು ಬೇಕಷ್ಟು ಹಾಕ್ಕೊಳ್ಳಿ. ಸೊ ನೀಟಾಗಿ ಸೊಪ್ಪು, ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಅದಕ್ಕೆ ನಾನು ಫಸ್ಟೇ ಬೇಯಿಸಿಟ್ಕೊಂಡ್ಬಿಟ್ಟಿದ್ದೀನಿ ಹೆಸ್ರುಬೇಳೆ ಮಾತ್ರ. ನಾನು ವೀಡಿಯೋ ಮಾಡೋದು ಮರ್ತೆ. ಸೊ ಬೇಯಿಸಿರೋ ಹೆಸ್ರುಬೇಳೆ ಹಾಕಿ ಸ್ವಲ್ಪ ಗಟ್ಟಿ ಇದ್ರೇ ಚೆನ್ನಾಗಿರುತ್ತೆ ಈ ಪಪ್ಪು ಬಂದು. ಆ್ಯಂಡ್ ಯಾವುದೇ ಥರ ಮಸಾಲ ಆ್ಯಡ್ ಆಗಿರಲ್ಲ, ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ. ಯಾಕಂತಂದರೆ ಆ ಬೇಳೆ ಟೇಸ್ಟ್ ಮತ್ತು ಸೊಪ್ಪಿಂದು ಇದೆಲ್ಲ ಹಾಗೆ ಫ್ಲೇವರ್ ಇರೋದ್ರಿಂದ ತುಂಬ ಚೆನ್ನಾಗಿ ಬರುತ್ತೆ. ಒನ್ಸ್ ಟ್ರೈ ಮಾಡಿ. ಊಟಕ್ಕೆ ಅನ್ನ, ಸಾಂಬಾರು, ಪನ್ನೀರ್ ಹಾಗೆ ಕುಕುಂಬರ್ ಆ್ಯಡ್ ಮಾಡ್ಕೊಂಡಿದ್ದೀನಿ.
ಅಪ್ಪ ಕಳಿಸ್ಕೊಡು.
ಅದೇ ನೋಡು, ನೀಟಾಗಿ ಕಳಿಸ್ಕೊತೇನೆ ಅಂತ.
ಯಾರ ಮಗಳು ಇನ್ನು?
ಅಪ್ಪ.
ಯಾರಿಷ್ಟ ನನಗೆ?
ಅಪ್ಪ ಇಷ್ಟ.
ನೆನ್ಪಿಟ್ಕೋತೀನಿ ಅದನ್ನ.
ಬೆಳಿಗ್ಗೆ ನಾನು ಫೇವ್ರೇಟ್ ಅವಳಿಗೆ, ಇವಾಗ ಅವರಪ್ಪ ಫೇವ್ರೇಟ್ ಅಂತೆ. ಅವಳಿಗೆ ಯಾರ ಕಡೆಯಿಂದ ಕೆಲಸ ಆಗಬೇಕು ಆ ಕ್ಷಣಕ್ಕೆ ಅವ್ರ ಫೇವ್ರೇಟ್ ಆಗಿರ್ತಾರೆ. ಸೊ ಸಂಜೆ ಕಾಫಿ ತೊಗೊಂಡೆ. ಕಾಫಿ ತೊಗೊಂಡಾದಮೇಲೆ ವರ್ಕೌಟ್ ಮಾಡಬೇಕಿತ್ತು, ಮರ್ತೋಗಿದ್ದೆ. ಬೆಳಗ್ಗೆಯಿಂದ ಟೈಮೇ ಆಗಿರಲಿಲ್ಲ. ಇವತ್ತು ನ್ಯೂ ಇಯರ್ ಅಲ್ಲ, ಸ್ವಲ್ಪ ಎಂಕ್ವೈರೀಸ್ ಜಾಸ್ತಿ ಬರ್ತಾಯಿತ್ತು. ಸೊ ನೀವು ಯಾರು ವೆಯ್ಟ್ ಲಾಸ್ ಮಾಡಬೇಕು ಅಂತ ಇದ್ದರೆ ಅಟ್ ಪ್ರೆಸೆಂಟ್ ಆಫರ್ ನಡೀತಾ ಇದೆ. ಸೊ ಬೇಗ ಜಾಯ್ನ್ ಆಗಿ, ಅಟ್ಲೀಸ್ಟ್ ಈ ಇಯರಲ್ಲಾದರೂ ಹೆಲ್ತಿಯಾಗಿ ಫಿಟ್ಟಾಗಿ. ವೆಯ್ಟ್ ಲಾಸ್ ಅಥವಾ ಫಿಟ್ ಆಗೋದು ನಾ ಬೇರೆಯವ್ರಿಗೆ ನೋಡೋಕ್ಕೆ ಚೆನ್ನಾಗಿ ಕಾಣಬೇಕು ಅಥವಾ ನಮಗೆ ನೋಡೋಕ್ಕೆ ಚೆನ್ನಾಗಿ ಕಾಣಬೇಕು ಅಂತಲ್ಲ, ನಾವು ಆರೋಗ್ಯವಾಗಿರಬೇಕು ಅಂತ. ಹಾಗೆ ಯಾವುದೋ ಪ್ರಾಡಕ್ಟ್ಸ್ ತೊಗೊಂಡು ನಾನು ಫಿಟ್ ಆಗ್ತೀನಿ, it's a wrong. ಕಂಪ್ಲೀಟಾಗಿ ಮನೆ ಊಟ ಮಾಡಿಕೊಂಡು ವೆಯ್ಟ್ ಲಾಸ್ ಆಗಿ ಅನ್ನೋದೇ ನನ್ನ ಸಜೆಷನ್ ಅಷ್ಟೇ. ಸೊ ಯೋಗ ಆದಮೇಲೆ ಸೈಕ್ಲಿಂಗ್ ಮಾಡಿದೆ ಸ್ವಲ್ಪ ಹೊತ್ತು, ಒಂದು around one twenty minutes cycling ಆಯಿತು. ಸೈಕ್ಲಿಂಗ್ ಮಾಡೋಕ್ಕೆ ನನ್ನ ಮಗಳು ಬಿಡಲ್ಲ. ಮೇಡಮ್ ಅವ್ರನ್ನ ಬೆಳಗ್ಗೆಯಿಂದ ಸ್ನಾನ ಮಾಡಿ ಮಾಡಿ ಅಂತ ಇದ್ದೆ, ಸ್ನಾನನೇ ಮಾಡಿಲ್ಲ. ಸೊ ಮಧ್ಯಾಹ್ನ ಮಲಗಿ ಸಂಜೆ ಎದ್ದು ಸ್ವಲ್ಪ ಹೊತ್ತು ಟಿ ವಿ ನೋಡಿ ನಂತರ ಸ್ನಾನ ಮಾಡ್ಕೊಬಂದು ತಕ್ಷಣ ಕೇಕ್ ಎತ್ಕೊಂಡಿದ್ದಾಳೆ, ಕೇಕ್ ಕಟ್ ಮಾಡೋಣ ಬಾ ಬಾ ಅಂತ. ಆ್ಯಕ್ಚುಲಿ ಅದು ಹೋಮ್ಮೇಡ್ ಕೇಕು, ಫಸ್ಟ್ ಟೈಮ್ ಮಾಡಿದ್ದು. ಓಟ್ಸ್ ಬನಾನ ಎಲ್ಲ ಹಾಕಿ ಮಾಡಿದ್ದೆ. ಸ್ವಲ್ಪ ಗಟ್ಟಿಯಾಗೋಗಿತ್ತು, ಬೆಳಗ್ಗೆನೇ ಹೇಳ್ತಾಯಿದ್ರು ಗಟ್ಟಿಯಾಗಿದೆ ಅಂತ. ಅದಕ್ಕೆ ನಾನು ಹೇಳಿದೆ, ಅಮ್ಮ ಹೆಲ್ತಿ ಹಾಕಿದ್ದೆ, ಗಟ್ಟಿನೇ ಏನೋ ಒಂದು ಪರವಾಗಿಲ್ಲ ತಿನ್ನು, ಏನಾಗಲ್ಲ ಅಂತ. ಬಟ್ ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ಸ್ವಲ್ಪ ಗಟ್ಟಿ ಆಯಿತು. ನವೀನ್ ಅದೇ ಹೇಳ್ತಾಯಿದ್ರು ಗಟ್ಟಿಯಾಗಿದೆ ಬಟ್ ಟೇಸ್ಟ್ ಚೆನ್ನಾಗಿದೆ ಅಂತ. ಓಟ್ಸ್ ಮತ್ತು ಗೋಧಿ ಹಿಟ್ಟು, ಬಾಳೆಹಣ್ಣು, ಕೊಕೊ ಪೌಡರ್, ವಾಲ್ನಟ್ಸು ಮತ್ತು ಫ್ಲ್ಯಾಕ್ಸ್ ಸೀಡ್ಸು ಇದೆಲ್ಲ ಹಾಕಿ ಮಾಡಿರೋದ್ರಿಂದ ಹೆಲ್ತಿಯಾಗಿತ್ತು. ಅವಳು ಸ್ವಲ್ಪ ಕೇಕ್ ತಿಂದುಬಿಟ್ಲು, ಹೊಟ್ಟೆ ಹಶ್ವಾಗಿದೆ, ಮಧ್ಯಾಹ್ನ ಕರೆಕ್ಟಾಗಿ ಊಟ ಮಾಡಿರಲಿಲ್ಲ. ನಾನು ಎಷ್ಟು ಸಲ ಕೇಳ್ತಾ ಇದ್ದೀನಿ ಊಟ ಕೊಡಿ ಅಂತ, ಯಾರೂ ಕೊಡ್ತಾಯಿಲ್ಲ ನೀವು ಅಂತ ನನಗೆ ನವೀನ್ಗೆ ಬೈತಾ ಇದ್ಲು. ನಂತರ ಎಗ್ ಬಾಯ್ಲ್ಡ್ ಮಾಡಿದ್ದೆ, ಅದನ್ನೇ ಎತ್ಕೊಂಡು ತಿಂತಾ ಇದ್ದಾಳೆ. ಊಟ ಕೊಟ್ಟಿಲ್ಲ ನೀವು ಅಂತ ಬೈತಾ ಇದ್ಲು. ನಾನು ರೈಸ್ ಆಗಿದೆ ಮಗಳೇ, ಸ್ವಲ್ಪ ಬಿಸಿ ಆರಲಿ ಅಂದ್ರೂ ಕೇಳಲಿಲ್ಲ. ಇಲ್ಲ ನಂಗೆ ಬೇಕೇ ಬೇಕು, ಬೇಕೇ ಬೇಕು, ನನ್ಗೆ ಹೊಟ್ಟೆ ಹಶ್ವಾಗ್ತಾಯಿದೆ ಅಂತ ಗೊತ್ತಾಗಲ್ಲ, ನನ್ನ ಕೇಕ್ ಇದೆ ತಿನ್ನು ಮಗಳೇ ಅಂದರೆ ಕೇಕ್ ಬೇಡ ನನಗೆ, ಸಾಕಾಗಿದೆ, ಬೇಜಾರಾಗಿದೆ. ಅಯ್ಯೋ ನನ್ನ ಮಗಳಂತೂ ನಾನು ಹೇಳ್ತೀನಿ, ನಿನ್ನ ಸಾಕೋಕ್ಕೆ ಕಾಸ್ಟ್ಲಿ ಕಾಸ್ಟ್ಲಿಯೆಸ್ಟ್ ಬೇಬಿ ಅಂತ ಹೇಳಬೇಕು. ಆ ಕ್ಷಣಕ್ಕೆ ಏನು ಬೇಕು ಅದು ಬೇಕೇ ಬೇಕು.
ಮಾಡ್ಕೊಡು.
ಹಾಂ,
ಮಾಡ್ಕೊಡು.
ಅಲ್ಲಿ ಮೇಲೆ ಓಡ್ತಾ ಇರೋದೇನು?
ಪ್ಲೇ.
ಫ್ಯಾನ್ ಓಡ್ತಾ ಇದೆ ಅಲ್ಲ, ಆರೋ ಗೊತ್ತಲ್ಲ.
ಇಲ್ಲ, ಪ್ಲೇನ್.
ಓ ಮಶ್ರೂಮ್ ಬಿರಿಯಾನಿ ನನ್ನ ಫೇವ್ರೇಟ್.
ನನ್ನ ಫೇವ್ರೇಟ್.
ಯಾರು ಮಾಡಿದ್ದು?
ಮತ್ತೆ ನಂಗೊತ್ತಿಲ್ವಾ, ನಾನೇ ಮಾಡಿದ್ದು.
ಅಯ್ಯ ಬಿಸಿದೆ.
ಹಂಗೆ ಇವಾಗ ನೀನು ಕೂತ್ಕೊಂಡ್ರೆ ನನಗೆ ಬೇಕು ಬೇಕು ಅಂತ ಹಾರೋಕ್ಕೂ ಮುಂಚೆ ಕುಕ್ಕರು ಎಷ್ಟು ಎಮ್ಮಿಯಾಗಿದೆ ನೋಡೋಕ್ಕೆ.
ಉಪ್ಪು ಮಾಡ್ಕೊಡು, ಉಪ್ಪು ಮಾಡ್ಕೊಡು ಅಂದೆ.
ನಾನು ಮಾಡ್ಕೊಡಲ್ಲ ಅಂದರೆ ನಿಂಗೆ ನಾನು ಇಷ್ಟ ಇಲ್ಲ ಅಲ್ಲ, ಅಪ್ಪ ತಾನೇ ಇಷ್ಟ.
ಉಪ್ಪು ಮಾಡ್ಕೊಡು.
ಸೊಳ್ಳೆ ಹೋಯ್ತು ಬಾಯೊಳಗಡೆ,
ಏಯ್!
ಸೊಳ್ಳೆ ಹೋಯ್ತು.
ಏಯ್!
ರೌಡಿ ನೀನು.
ಆ, ಬಿಸಿ.
ರಾತ್ರಿ ಊಟಕ್ಕೆ ಮಶ್ರೂಮ್ ಬಿರಿಯಾನಿ ಮತ್ತು ಹೇಗೆ ತೊಗೊಂಡಿದ್ದೀನಿ ನಾನು, ರೈಸು ಕರೆಕ್ಟಾಗಿ ತೊಗೊಂಡಿದ್ದೀನಿ. ಬಟ್ ಕುಕ್ಕುಂಬರ್ ಏನೂ ಆ್ಯಡ್ ಮಾಡಿಲ್ಲ, ಯಾಕೆಂತಂದರೆ ನಾನು ಹೊಟ್ಟೆ ಆಲ್ರೆಡಿ ಫುಲ್ಲಾಗಿತ್ತು. ಸೊ ಮಶ್ರೂಮ್ ಬಿರಿಯಾನಿ ಎಲ್ಲ ಮಿಸ್ ಮಾಡ್ಕೊಂಬಾರ್ದು ಅಂತ ಬಿರಿಯಾನಿ ತೊಗೊಂಡಿದ್ದೀನಿ. ಊಟ ಮಾಡಿ ವಾಕಿಗೆ ಹೊರಟೆ. ನಾನು ಮಾರ್ನಿಂಗ್ ವಾಕ್ ಮಾಡಿದ್ದು ಟಿಲ್ ನೈಟ್ ತನಕ ವಾಕ್ ಮಾಡೋದು ಬಿಟ್ಬಿಟ್ಟಿದ್ದೀನಿ. ಸೊ ನೈಟ್ ಇನ್ನೊಂದು ಸ್ವಲ್ಪ ಹೊತ್ತು ವಾಕ್ ಮಾಡಿಕೊಂಡು at least ten thousand complete ಮಾಡ್ಕೊಳ್ಳೋಣ ಅಂತ. ಸೊ ತುಂಬ ದಿನದ ಮೇಲೆ ವೀಡಿಯೋ ಹಾಕಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಡೌಟ್ಸ್ ಇತ್ತು ಅಂತಂದರೆ. Thank you. Subscribe ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ.